ವಿದ್ಯಾಧಿದೇವತೆಯಾದಂತಹ ತಾಯಿ ಶಾರದೆಯ ಚರಣಾರವಿಂದಕ್ಕೆ ನತಮಸ್ತಕನಾಗುತ್ತಾ, ಜಗತ್ತಿನ ವಿಶ್ವ ಸಂತರೆಲ್ಲರಿಗೂ ಕೂಡ ನಮಿಸುತ್ತಾ, ಶ್ರೀಶೈಲದ ಜಗದ್ಗುರುಗಳ ಚರಣಾರವಿಂದಕ್ಕೆ ವಂದಿಸುತ್ತಾ, ಅದೇ ರೀತಿಯಾಗಿ ಪೂಜ್ಯ ಸ್ವಾಮೀಜಿ ತ್ರಯರಿಗೂ ಕೂಡ ವಂದಿಸುತ್ತಾ, ತಮಗೆಲ್ಲ ಒಂದು ತಿಂಗಳವರೆಗೆ ಒಂದು ಜ್ಞಾನದ ಸಂಸ್ಕಾರದ ಜ್ಞಾನವನ್ನು ಧಾರೆ ಎರೆದಂತಹ ಗುರುಗಳಿಗೂ ಕೂಡ ವಂದಿಸುತ್ತಾ, ಒಂದು ಸ್ವಲ್ಪ ಲಕ್ಷ ಇಡಿ ವಿದ್ಯಾರ್ಥಿಗಳೇ, ಕಾರಣ ತಾವೆಲ್ಲ ಸಂಸ್ಕಾರ ಪಡೆದಂತಹ ವಿದ್ಯಾರ್ಥಿಗಳು. ವ್ಯತ್ಯಾಸ ಇರಬೇಕಾಗ್ತದ. ಶಾಲೆಯ ವಿದ್ಯಾರ್ಥಿಗಳಿಗೂ ಮತ್ತು ಸಂಸ್ಕಾರ ಪಡೆದಂತಹ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸ್ವಲ್ಪ ವ್ಯತ್ಯಾಸ ಇರಬೇಕಾಗ್ತದ. ಒಂದು ತಿಂಗಳವರೆಗೆ ತಾವು ಪಡೆದಂತಹ ಸಂಸ್ಕಾರದ ಪ್ರತಿಫಲ ಇವತ್ತು ನಾನು ಕಾಣಬೇಕು ನಿಮ್ಮಲ್ಲಿ. ಒಂದು ತಿಂಗಳವರೆಗೆ ನಾವೇನು ಸಂಸ್ಕಾರ ಪಡೆದಿದ್ದೇವೆ, ಕಾರಣ ಸಮಯದ 10 ನಿಮಿಷ ಇದ್ದ ಕಾರಣ ಅದರಲ್ಲಿ ಕೆಲವು ನಾವು ಏನ್ ಮಾಡಬೇಕಾಗಿದೆ, ಎಂಥ ಜ್ಞಾನ ಪಡೆಯಬೇಕಾಗಿದೆ, ಎಂತಹ ಸಂಸ್ಕಾರವನ್ನು ಪಡೆಯಬೇಕಾಗಿದೆ. ಯಾಕಂತಂದ್ರೆ ಸಂಸ್ಕಾರದ ಅರ್ಥ ಏನು ಕರ್ತಂದ್ರೆ ಸಮ್ಯಕ್ ಅಂದ್ರೆ ಯಾವುದು ನನ್ನ ಬದುಕಿಗೂ ನನ್ನ ದೇಶದ ಬದುಕಿಗೂ ಇಡೀ ಮನುಕುಲದ ಬದುಕಿಗೂ ಒಳ್ಳೆಯದನ್ನ ಮಾಡ್ತದ ಅಂತಹ ಸಂಸ್ಕಾರ ಪಡೆಯೋದಕ್ಕೆ ನಿಜವಾದ ಸಮ್ಯಕ್ ಕಾರ್ಯ ಅಂತ ಕರಿತಾ ಇದ್ದಾರೆ. ಅಂತ ಸಂಸ್ಕಾರವನ್ನು ತಾವು ಪಡೆದಿದ್ದೀರಿ. ಮತ್ ಕೇವಲ ಇಷ್ಟೇ, ತಾವೆಲ್ಲ ಏನೋ ಈ ಜ್ಞಾನ ಪಡೆದಿದ್ದೀರಲ್ಲ, ಇದು ಕೇವಲ ಕೂಪ ಮಂಡುಕಕ್ಕೆ ಸೀಮಿತ ಆಗಬಾರದು. ಜ್ಞಾನ ಅನ್ನೋದು ಇನ್ನು ಈಗ ತಾವು ಪ್ರಾರಂಭಿಕ ಹಂತದಲ್ಲಿದ್ದೀರಿ, ಬೇಸಿಕ್, ಇನ್ನೂ ಕಲಿಬೇಕಾದದ್ದು ಬಹಳ ಅದ. ಯಾಕಂದ್ರೆ ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ಜ್ಞಾನದ, ಎಲ್ಲಕ್ಕಿಂತ ಪರಮವಾದದ್ದು ಜ್ಞಾನದ. ಯಾಕಂದ್ರೆ ಒಂದು ಸಂಸ್ಕೃತದಲ್ಲಿ ಬರ್ತದ, ಅನ್ನದಾನಾತ್ ಪರಂ ನಾಸ್ತಿ ವಿದ್ಯಾದಾನಂ ತತೋಧಿಕಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವತ್ ಜೀವಂತು ವಿದ್ಯೆಯ ಅಂತ ಹೇಳಿ. ಈ ಜಗತ್ತಿನಲ್ಲಿ ಅನ್ನದಾನಕ್ಕಿಂತ ಶ್ರೇಷ್ಠವಾದಂತ ದಾನ ಯಾವುದೂ ಇಲ್ಲ. ಆದ್ರೆ ಏನದ ಅಂದ್ರೆ ಅನ್ನದಾನದಿಂದ ಏನಾಗ್ತದ, ಕ್ಷಣಿಕ ತೃಪ್ತಿ ಆಗ್ತದ. ಒಂದು ವೇಳೆಯ ಹೊಟ್ಟೆ ತುಂಬ್ತದ, ಒಂದು ದಿನದ ಹೊಟ್ಟೆ ತುಂಬ್ತದ, ಆದ್ರೆ ಬದುಕಿನ ಉದ್ದದ ಒಂದು ಹಸಿವನ್ನದು ತೃಪ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಅನ್ನೇನ ಕ್ಷಣಿಕಾ ತೃಪ್ತಿ. ಇವತ್ತು ನೀವು ಎಷ್ಟು ತಿನ್ನಬಹುದು, ಬಹುಶಃ ಇಲ್ಲೆಲ್ಲ ಊಟ ಎಲ್ಲ ಫ್ರೀ ಸಿಗ್ತದ ಅಂತೇಳಿ ಏನಿಲ್ಲ ಒಂದ್ ತಿಂಗಳಿಗೆ ಹಿಂಗ ಊಟ ಮಾಡೋ, ವರ್ಷ ತಕ ಊಟನ ಮಾಡಕ್ ಹತ್ತಬಾರದು, ಹಿಂಗಂತೂ ಮಾಡಕ್ ಸಾಧ್ಯ ಇಲ್ಲ. ಇವತ್ತು ನಾವು ಒಂದ ದಿವಸದ ಊಟ ಮಾಡಿ ಒಂದು ದಿನದಲ್ಲಿ ತೃಪ್ತರಾಗಬಹುದು, ಆದ್ರೆ ಬದುಕಿನ ಉದ್ದಕ್ಕೂ ತೃಪ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಜ್ಞಾನ ಏನು ಯಾವ ಜೀವಂತು ವಿದ್ಯೆಯ, ಎಲ್ಲಿ ತನಕ ನೀವು ಜೀವಂತ ಇರ್ತೀರಿ ಅಲ್ಲಿ ತನಕ ನಿಮ್ಮನ್ನು ತೃಪ್ತಪಡಿಸ್ತದ. ಅದಕ್ಕೆ ಅಂಥ ಜ್ಞಾನವನ್ನು ನೀವು ಪಡಿಬೇಕು, ವಿಶೇಷವಾಗಿ ಶಿಬಿರಾರ್ಥಿಗಳು.
ವಿಶೇಷವಾಗಿ ಶಿಬಿರಾರ್ಥಿಗಳು ಕಲಿಯೋದು ಬಹಳ ಅದ. ಇದು ವಿದ್ಯೆಯಲ್ಲಿ ಎರಡು ಪ್ರಕಾರ ಬರ್ತದ. ವೇದದಲ್ಲಿ ಬರ್ತದ, ತತ್ರಾಪರ ಋಗ್ವೇದೋ ಯಜುರ್ವೇದ ಸಾಮವೇದೋ ಅಥರ್ವೇದ ಶಿಕ್ಷಾ ಕಲ್ಪ ವ್ಯಾಕರಣಂ ನಿರುಕ್ತಂ ಛಂದೋ ಜ್ಯೋತಿಷ್ಯಂ ಇತಿ ಅಥ ಪರಾಯಯ ತದ್ ಅಕ್ಷರಂ ಅಧಿಗಮ್ಯತೆ ಅಂತ ಹೇಳಿ. ಪರಾವಿದ್ಯೆ ಮತ್ತು ಅಪರಾವಿದ್ಯೆ ಅಂತ ಬರ್ತದ. ಈ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ, ಆಮೇಲೆ ಶಾಖೆ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸ, ಜ್ಯೋತಿಷ ಎಲ್ಲ ಇವು ಏನು ಬರ್ತಾವ ಅಂದ್ರೆ ಅಪರಾವಿದ್ಯೆಗಳು ಬರ್ತಾ ಇವೆ. ಅಪರಾವಿದ್ಯೆಯಿಂದ ನಮ್ಮ ಹೊಟ್ಟೆ ತುಂಬಬಹುದು, ಅಪರಾವಿದ್ಯೆಯಿಂದ ನಾವು ಶ್ರೀಮಂತರಾಗಬಹುದು, ಅಪರಾವಿದ್ಯೆಯಿಂದ ನಮಗೆ ಜ್ಞಾನ ಗೌರವ ಸಿಗಬಹುದು, ಮನ್ನಣೆ ಸಿಗಬಹುದು. ಆದ್ರೆ ಆತ್ಮ ಶಾಂತಿಗೋಸ್ಕರ, ಮನುಕುಲದ ಏಳಿಗೋಸ್ಕರ, ನನ್ನ ನಿಜವಾದ ಆತ್ಮ ಕಲ್ಯಾಣಕ್ಕೆ ನಾನು ಪರಾವಿದ್ಯೆಯನ್ನು ಕೂಡ ಪಡಿಬೇಕಾಗ್ತದ. ಆ ಪರಾವಿದ್ಯೆ ತತ್ ಅಕ್ಷರಂ ಅಧಿಗಮ್ಯತೆ. ಯಾವುದು ಅಕ್ಷರದ, ಯಾವುದು ನಾಶ ಇಲ್ಲ, ಅದರಿಂದ ಏನು ಸಿಗತ್ತದ ಅಂಥ ಜ್ಞಾನವನ್ನು ನೀವು ಪಡಿಬೇಕು. ಕೇವಲ ಇಷ್ಟಕ್ಕ ನಾವು ಸೀಮಿತ ಆಗಿ ನಿಂತರೆ ಪ್ರಯೋಜನ ಇಲ್ಲ, ಇನ್ನೂ ಕಲಿಬೇಕಾಗ್ತದೆ ಬಹಳ. ತಾವೆಲ್ಲ ಇನ್ನೂ ಚಿಕ್ಕವರಿದ್ದೀರಿ, ಇನ್ನೂ ನೀವು ಕಲಿಬೇಕು. ಯಾಕಂದ್ರೆ ಇಂಥ ಜ್ಞಾನ ಪಡಿಬೇಕು. ಎಷ್ಟು ಜ್ಞಾನ ಪಡಿದ್ರೆ ಅಷ್ಟು ಕಡಿಮೆ ಅದ. ಮತ್ತೆ ನೀವು ಪಡೆದಂತ ಜ್ಞಾನವನ್ನ ಯಾರೂ ಕಳ್ಳತನ ಮಾಡಕ್ ಸಾಧ್ಯ ಇಲ್ಲ. ನ ಚೋರಹಾರ್ಯಂ, ನ ಚ ರಾಜಹಾರಂ, ನ ಭಾತೃಭಾಜ್ಯಂ, ನ ಚ ಭಾರಕಾರಿ, ವ್ಯಯಕೃತೆ ವರ್ಧತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ನೋಡಿ, ನೀವು ಗಳಿಸಿದಂತ ಜ್ಞಾನವನ್ನ ನ ಚೋರಹಾರ್ಯಂ, ಯಾವ ಕಳ್ಳ ಕೂಡ ನಿಮ್ಮ ತಲೆಯಿಂದ ಜ್ಞಾನವನ್ನ ಕಳವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನ ಚ ರಾಜಹಾರ್ಯಂ, ಯಾವ ರಾಜ ಕೂಡ ನಿಮಗೆ ಇನ್ಕಮ್ ಟ್ಯಾಕ್ಸ್ ರೂಪಕದಲ್ಲಿ ನಿಮ್ಮಿಂದ ಜ್ಞಾನ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನ ಭಾತೃಭಾಜ್ಯಂ, ಅಣ್ಣ ತಮ್ಮಂದಿರು ನಿಮ್ಮ ಸಂಪತ್ತಿನ, ನಿಮ್ಮ ಜ್ಞಾನದಿಂದ ಪಾಲ ತಗೊಳಕ್ ಸಾಧ್ಯ ಇಲ್ಲ. ನೀವು ಒಂದು 100 ಎಕರೆ ಸಂಪಾದನೆ ಮಾಡಿದ್ರೆ 50 ಎಕರೆ ತಮ್ಮ ಕೇಳ್ತಾನ, ಅಥವಾ ನೀವು 2 ಲಕ್ಷ ನೀವು ಗಳಿಸಿದ್ರೆ 1 ಲಕ್ಷ ತಮ್ಮ ಕೇಳ್ತಾನ. ಆದ್ರೆ ನೀವೇನು ಜ್ಞಾನ ಸಂಪಾದನೆ ಮಾಡ್ತಿರಲ್ಲ, ನ ಭಾತೃಭಾಜ್ಯಂ, ನಿಮ್ಮ ಸಹೋದರರು ನಿಮ್ಮ ತಲೆಗಿಂದ ಇಲ್ಲ ಮತ್ತ ಅಣ್ಣ 100% ಮಾಡ್ಯಾನ, 50% ತಮ್ಮ ಕೇಳಂಗಿಲ್ಲ, ಕೇಳಕ್ ಬರಂಗಿಲ್ಲ. ಅದಕ್ಕ ನ ಚೋರಹಾರ್ಯಂ, ನ ರಾಜಹಾರ್ಯಂ, ನ ಭಾತೃಭಾಜ್ಯಂ, ನ ಚ ಭಾರಕಾರಿ. ಮತ್ತು ನೀವು ಸಂಪಾದನೆ ಮಾಡಿದಂತ ಜ್ಞಾನ ನಿಮಗೆ ಎಂದೂ ಭಾರ ಆಗಂಗಿಲ್ಲ. ಈಗ ನಾನು ಡಿಗ್ರಿ ಕಾಲೇಜ್ ಗೌರ್ಮೆಂಟ್ ದಲ್ಲಿ ಕಲಿಸ್ತಾ ಇದ್ದೇನೆ. ಎಷ್ಟು ವಿದ್ಯಾರ್ಥಿಗಳು ಎಕನಾಮಿಕ್ಸ್ ಅದ, ಪೊಲಿಟಿಕಲ್ ಸೈನ್ಸ್ ಅದ, ಹಿಸ್ಟ್ರಿ ಅದ, ನೋಡ್ಬೇಕು ನೀವು, ಇತಿಹಾಸ ಕಲಿಬೇಕು, ಅನೇಕ ಜ್ಞಾನದ, ಅದು ಎಂದೂ ಭಾರ ಆಗಂಗಿಲ್ಲ. ನಮ್ಮ ಮೆಮ್ರಿ ಅದಲ್ಲ ನಮ್ಮಲ್ಲಿ, ಅದು ಇಷ್ಟು ಅದಾದ್ರೆ ಎಷ್ಟು ನೀವು ತುಂಬ್ರಿ, ಮೆಮ್ರಿ ಲೆಸ್ ಅದ, ಅದು GB less, ಅದು ಎಷ್ಟು ತುಂಬ್ರಿ ಅದು ಎಂದೂ ಭಾರ ಆಗಂಗಿಲ್ಲ. ಅದಕ್ಕೆ ಅಂಥ ಜ್ಞಾನ ನೀವು ಸಂಪಾದನೆ ಮತ್ತೆ ವ್ಯಯಕೃತೆ ವರ್ಧತೆ. ಈ ಸಂಪದ ಜ್ಞಾನ ಹಿಂಗದ, ನೀವು ಎಷ್ಟು ಖರ್ಚು ಮಾಡ್ತಿರಲ್ಲ ಅಷ್ಟು ಹೆಚ್ಚಾಗ್ತದ. ನಾವು ಕಾಲೇಜಲ್ಲಿ ಇವತ್ತು ನಾ ಎಷ್ಟು, ಈಗ ನಾನು ಛಂದಸ್ ಕಲಿಸ್ತೀನಿ, ಗ್ರಾಮರ್ ಕಲಿಸ್ತೀನಿ, ಶಬ್ದಧ್ವನಿ ದರ್ಪಣ ಹಗರಣ ಕಲಿಸ್ತಿರ್ತೀನಿ, ಎಷ್ಟೆಷ್ಟು ಎಷ್ಟೆಷ್ಟು ನಾ ಕಲಿಸ್ತೇನಲ್ಲ ಅಷ್ಟಷ್ಟು ಹೆಚ್ಚಾಗ್ತದೆ. ವ್ಯಯಕೃತೆ ವರ್ಧತೆ, ಖರ್ಚು ಮಾಡಿದಷ್ಟು ಹೆಚ್ಚಾಗ್ತದ. ಉಳಿದ ಸಂಪತ್ತು ಹಂಗಲ್ಲ, ಖರ್ಚು ಮಾಡಿದಷ್ಟು ಕಡಿಮೆ ಆಗ್ತದ. ಅದಕ್ಕೆ ನೀವೇನ್ ಮಾಡ್ಬೇಕಾಗೋ, ಬದುಕಿನಲ್ಲಿ ಒಳ್ಳೆ ಜ್ಞಾನ ಸಂಪಾದನೆ ಮಾಡಿ. 25 ವರ್ಷ ಒಳಗೆ ಜ್ಞಾನ ಸಂಪಾದನೆ ಮಾಡಿ. ಅಂತ 25 ವರ್ಷ ಒಳಗೆ ಜ್ಞಾನ ಸಂಪಾದನೆ ಮಾಡಲಿಲ್ಲ ಅಂತಂದ್ರೆ ಏನೂ ಪ್ರಯೋಜನ ಇಲ್ಲ.
ಪ್ರಥಮೇ ನಾರ್ಜಿತಾ ವಿದ್ಯಾ, ದ್ವಿತೀಯಂ ನಾರ್ಜಿತಂ ಧನಂ, ತೃತೀಯ ನಾರ್ಜಿತಂ ಪುಣ್ಯಂ, ಚತುರ್ಥಿ ಕಿಂ ಕರಿಷ್ಯತಿ. 25 ವರ್ಷಗಳವರೆಗೆ ನೈಷ್ಠಿಕ ಬ್ರಹ್ಮಚರ್ಯಾಗಿ ಜ್ಞಾನ ಸಂಪಾದನೆ ಮಾಡದೇ ಇದ್ರೆ ಏನೂ ಪ್ರಯೋಜನ ಆಗಲ್ಲ. ಯಾಕಂದ್ರೆ ನಮ್ಮ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ನಾಲ್ಕು ಆಶ್ರಮದಲ್ಲಿ ನಾವು ಸುಖವಾಗಿ ಬದುಕಬೇಕಾಗಿತ್ತಂದ್ರೆ ವಿದ್ಯಾರ್ಥಿಗಳು ಗಮನಿಸಿ, ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡ್ರಿ ಮತ್ತು ಬ್ರೌಡ್ ಮೈಂಡ್ ಆಗ್ಬೇಕು, ನ್ಯಾರೋ ಆಗಬಾರ್ದು ನಮ್ಮದು ಸಂಕುಚಿತ. ನಾವೇನ್ ಮಾಡಿರ್ತೀವಿ ಅಂತಂದ್ರೆ ಒಂದಿಷ್ಟ ಇದ್ರೆ ನಾವು ಏನು ದೊಡ್ಡ ಪರಮ ಪೂಜ್ಯರು ಅದನ್ನು ತಿಳ್ಕೊತೀವಿ. ಅಲ್ಲ, ಕಲಿಬೇಕಾದದ್ದು ಜಗತ್ತಿನಲ್ಲಿ ಬಹಳ ಅದ. ಶಂಕರಾಚಾರ್ಯರು ಹೇಳ್ತಾ ಇದ್ದಾರೆ, ಶಂಕರಾಚಾರ್ಯರ ಶಿಷ್ಯರು, ನೀವು ಜಗದ್ಗುರುಗಳು, ನಿಮ್ಮ ಜ್ಞಾನದ ಸಮುದ್ರದಷ್ಟಿದೆ ತಂದಾಗ ಅವಾಗ ಶಂಕರಾಚಾರ್ಯ ಏನ್ ಮಾಡ್ತಾ ಇದ್ದಾರೆ ಅಂತ ತಮ್ಮ ಕಿರು ಬೆರಳನ್ನು ಸಮುದ್ರ ನೀರಿನಲ್ಲಿ ಮುಳುಗಿಸಿ ಒಂದು ತೊಟ್ಟು ನೀರನ್ನು ಬಿಡ್ತಾ ಇದ್ದಾರೆ. ಅವಾಗ ಹೇಳಿದ್ರು, ನನ್ನಲ್ಲಿದ್ದಂತ ಆ ಜಗದ್ಗುರು ಹೇಳ್ತಾ ಇದ್ದಾನೆ, ನನ್ನಲ್ಲಿದ್ದಂತ ಜ್ಞಾನ ಒಂದು ತೊಟ್ಟು, ಒಂದು ಹನಿ, ಸಮುದ್ರದಲ್ಲಿ ಎಷ್ಟು ಹನಿ ಇರಬಹುದು? ಅದಕ್ಕೆ ಜಗತ್ತಿನಲ್ಲಿ ಕಲಿಬೇಕಾದದ್ದು ಬಹಳದ, ಅದನ್ನ ಕಲೀರಿ. ಮತ್ತೆ ಅದಕ್ಕೆ ನಮ್ಮ ಸರ್ವಜ್ಞ ಹೇಳ್ತಾ ಇದ್ದಾರೆ, ಒಡಲನ್ ಅಡಗಿದ ವಿದ್ಯೆ ನಡೆದೊಡನೆ ಬರುತ್ತಿರಲು ಒಡ ಹುಟ್ಟಿದವರು ಕಳ್ಳರು ನೃಪರು ಪಡೆಯರದನೆಂದ ಸರ್ವಜ್ಞ. ನೀವು ಎಲ್ಲಿ ಹೋಗ್ತೀರ ಅಲ್ಲಿ ನೀವು ಗಳಿಸಿದಂತ ಜ್ಞಾನ ನಿಮ್ಮ ರಕ್ಷಣೆ ಮಾಡ್ತದ. ಇದ್ದಲ್ಲಿ ಸುಲಭ, ಹೋಗಿದ್ದಲ್ಲಿ ಸುಲಭ. ಎಲ್ಲಿದ್ದಾನೆ ಅಲ್ಲಿ ಆತ ಸುಖದಿಂದ ಸಂತೋಷದಿಂದ ಬದುಕ್ತಾನ. ಏನು ಮಾಡೋದು ಅಧಿಕಾರ, ಅಂತಸ್ತು, ದುಡ್ಡು. ಮತ್ತೆ ದಯವಿಟ್ಟು ನೀವು ಯಾರೋ ದುಡ್ಡಕ್ಕೆ ಬೆನ್ನು ಹತ್ತಬೇಡ್ರಿ. ಯಾಕಂದ್ರೆ ಆ ದುಡ್ಡು ನೀವು ಬೆನ್ನು ಹತ್ತಿರತ್ತಂದ್ರೆ ನೀವು ಎಂದೂ ಜೀವನದಲ್ಲಿ ಸುಖ ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಒಳ್ಳೆಯವರಾದ್ರೆ ದುಡ್ಡು ನಿಮ್ಮ ಕಡೆ ಬರ್ತದ. ಅದಕ್ಕ ಸುಖ ಶಾಂತಿ ನಾವು ಒಳ್ಳೆಯ ಸಂಸ್ಕಾರವಂತ ಪಡಿಬೇಕಾಗಿದೆ. ಒಳ್ಳೆಯ ನೋಡಿ, ಒಂದು ತ್ಯಾಗ ಇರಬೇಕು, ನ್ಯಾಯ ಇರಬೇಕು, ಸತ್ಯ ಇರಬೇಕು. ಇಷ್ಟು ಹಿಡ್ಕೊಂಡು ಜ್ಞಾನ ಪಡೀರಿ. ನಾನು ಹೇಳುವಂತ ಉದ್ದೇಶ ಇಷ್ಟ ಅದ, ಕಲಿಬೇಕಾದದ್ದು ಬಹಳ ಅದ, ಕಲೀರಿ. ಮತ್ತು ಒಳ್ಳೆ ಜ್ಞಾನ ಸಂಪಾದನೆ ಮಾಡ್ರಿ. ಇದ್ದಲ್ಲಿ ಸುಲಭ, ಎಲ್ಲಿ ಇರ್ತೀರಿ ಅಲ್ಲಿ ಬದುಕ್ತೀರಿ. ಹೋಗಿದ್ದಲ್ಲಿ ಸುಲಭ, ಇಲ್ಲಿಂದ ಎಲ್ಲಿ ಹೋಗ್ತಾರೆ ಅಲ್ಲಿ ಕೂಡ ಬದುಕ್ತಾರೆ. ವಿದ್ಯೆ ಬಲ್ಲ ಬಡವನು ಆ ಗಿರಿಯ ಮೇಲಿದ್ದರೂ ಸಲಹ ಸರ್ವಜ್ಞ. ನಿಜವಾದ ಜ್ಞಾನ ಇತ್ತಂದ್ರೆ ಅವನು ಒಂದು ಜಂಗಲ್ ಗುಡ್ಡದಾಗಿಟ್ಟರು ಕೂಡ ಆತ ಸಂತೋಷದಿಂದ ಬದುಕ್ತಾ ಇದ್ದಾನೆ. ಅದಕ್ಕೆ ವಿದ್ಯಾರ್ಥಿಗಳೇ, ಶಿಬಿರಾರ್ಥಿಗಳೇ, ಮುಖ್ಯವಾಗಿ ನಾವು ಸಂಕುಚಿತ ಮನೋವೃತ್ತಿಯನ್ನು ಇಟ್ಟುಕೊಳ್ಳದೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಾವೆಲ್ಲ ಭಾರತೀಯರು. ನಾವು ಕೇವಲ ಸಂಕುಚಿತ ಒಂದು ಸೀಮಿತವಾಗಿ ನಾವು ಬರಬಾರ್ದು. ಯಾಕಂದ್ರೆ ವೇದ ಹೇಳ್ತದ, ಓಂ ಬ್ರಹ್ಮ ಪ್ರಥಮ ಸಂಭವ ವಿಶ್ವಸ್ಯ ಕರ್ತ ಭುವನಸ್ಯ ಗೋಪ್ತ ಸ ತಪತ್ತಪ್ಯತ ತಪಸ್ತಪ್ತ್ವಾ ಮಿಥುನಮುತ್ಪಾದಯತಿ ರಯಿಂಚ ಪ್ರಾಣಿಂಚೇತೇತೋ ಮೇ ಬಹುಧಾ ಪ್ರಜಾಃ ಕರಿಷ್ಯತಿ ಇತಿ. ಮೇ ಬಹುಧಾ ಪ್ರಜಾಃ ಕರಿಷ್ಯತಿ ಇತಿ. ಆ ಭಗವಂತ ಹೇಳ್ತಾನೆ, ನನ್ನಿಂದ ಇಡೀ ಜಗತ್ತು ಅಸ್ತಿತ್ವಕ್ಕೆ ಬಂದಿದೆ. ಅದಕ್ಕೆ ನಾವು ಯಾವುದೇ ಜಾತಿ ಮತ ಪಂಗಕ್ಕೆ ಸೀಮಿತನಾಗದೆ ನೋಡ್ರಿ, ಅಮೀಬದಿಂದ ಜಗತ್ತು ಹುಟ್ಟಿ ಹೇಳ್ತಾ ಇದಾರೆ. ಇನ್ನು ಕೆಲವೊಬ್ಬರು ನೋಡ್ಬೇಕು, ನನ್ನಿಂದ ಜಗತ್ತು ಹುಟ್ಟಿದ್ರೆ ನಾವೆಲ್ಲ ದೇವರ ಮಕ್ಕಳು. ಅಥವಾ ಬಿಡ್ರಿ, ಸೈನ್ಸ್ ಬಿಡ್ರಿ, ವೇದ ಮಂತ್ರ ಬಿಡ್ರಿ, ನಿಧಾನ ಡಾರ್ವಿನ ವಿಕಾಸವಾದ ಗೊತ್ತದಲ್ಲ? ಡಾರ್ವಿನ ವಿಕಾಸವಾದ, ಮಂಕಿ ಟು ಮ್ಯಾನ್ ಕೇರಲ್ಲ, ಮಂಗನಿಂದ ಮಾನವ ಒಪ್ಕೋತಾರಲ್ಲ, ಮಂಗನಿಂದ ಮಾನವ. ಹಂಗಾದ್ರೆ ನಮ್ಮೆಲ್ಲ ಪೂರ್ವಜರ ಮಂಗ್ಯ. ನಿಮ್ಮಲ್ಲಿ ಮಂಗ್ಯಗಳು ಯಾವ ಜಾತಿಗಳು?
ಲಿಂಗಾಯತರು ಅದಾವ, ಮಂಗ್ಯಾವು ಜೈನರು ಅದಾವ. ನಾವು ಇವತ್ತು ವಾಸ್ತವತೆಯನ್ನು ತಿಳ್ಕೊಂಡು ನಾವು ಬದುಕಬೇಕಾಗಿದೆ. ಅದಕ್ಕೆ ಜೀವನದಲ್ಲಿ ಇಷ್ಟು ತಿಳ್ಕೊಳ್ರಿ, ಒಳ್ಳೆ ಜ್ಞಾನ ಪಡ್ರಿ. ಈ ಸಂಸ್ಕಾರ ಬೇಕು, ಬದುಕಿನ ಸಂಸ್ಕಾರ, ನಮ್ಮ ಸಂಪ್ರದಾಯ, ನಮ್ಮ ಪರಂಪರೆ ಇದು ನಮಗೆ ಬೇಕು. ಇದರ ಜೊತೆ ಜೊತೆಗೆ ನಾವು ಕೂಡ ಏನಾದ್ರೂ ಇದು ನಮ್ಮ ಬದುಕಿಗೆ ಇರಲಿ ಮತ್ತು ಜಗತ್ತಿಗೋಸ್ಕರ ನಾವು ಬ್ರಾಡ್ ಮೈಂಡ್ ಆಗಿ ಇನ್ನೂ ಜ್ಞಾನ ಪಡಿಬೇಕು, ಇನ್ನೂ ಜ್ಞಾನ ಕಲಿಬೇಕಾಗ್ತದೆ, ಇನ್ನೂ IAS ಅಧಿಕಾರಿ ಆಗ್ಬೇಕಾಗ್ತದ, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು. ಒಂದು ಸೀಮಿತಕ್ಕೆ ಬಂದು ನಾವು ನಿಲ್ಲಬಾರ್ದು. ನಮ್ಮ ಬದುಕು ಅಲ್ಲಿ ಬಂದು ಅಲ್ಲಿ ಕುಂಠಿತ ಆಗಬಾರ್ದು, ಬೆಳವಣಿಗೆ ಹಾಕೋತ ಹೋಗ್ಬೇಕಾಗ್ತದ. ಅದಕ್ಕೆ ನೀವು ಒಳ್ಳೆ ಜ್ಞಾನ ಪಡೀರಿ, ಒಳ್ಳೆ ಸಂಸ್ಕಾರ ಪಡೀರಿ, ದೇಶದ ಸೇವೆಯನ್ನು ಮಾಡಿ ಮತ್ತು ನಮ್ಮ ಭಾರತ ಭೂಮಿಯ ಒಂದು ಸಂಸ್ಕಾರವನ್ನು ಕೇವಲ ಸೀಮಿತವಾಗಿಲ್ಲದೆ ಜಗತ್ತಿನ ತುಂಬ ವ್ಯಾಪಿಸಲಿ ಅಂತೇಳಿ ನೀವೆಲ್ಲ ಪ್ರಯತ್ನ ಪಡಬೇಕು. ಈ ಸಂಸ್ಕಾರ ಇಲ್ಲಿಗೆ ನಿಲ್ಲಬಾರದು. ನಿಮ್ಮ ಬದುಕಿನ ಉದ್ದಕ್ಕೂ ಇರುತ್ತಾ ಇದ್ದು ನಿಮ್ಮ ಜೊತೆ ಜೊತೆಗೆ ನೀವೇನು ಮಾಡಬೇಕು, ಇಡೀ ಭಾರತದಲ್ಲಿ ಹುಟ್ಟುವ ಪ್ರತಿಯೊಬ್ಬ ಹುಡುಗನಿಗೆ ಹುಡುಗಿಗೆ ನಿಮ್ಮ ಸಂಸ್ಕಾರವನ್ನು ಕೊಟ್ಟು ಮತ್ತೊಮ್ಮೆ ನಮ್ಮ ಭಾರತ ದೇಶ ಜಗತ್ತಿನ ಒಂದು ಅಧ್ಯಾತ್ಮದ ಗುರು ಅಂತ ಕರೆಸ್ಕೊಳ್ಬೇಕು. ಆ ಒಂದು ಕನಸನ್ನ ನೀವು ನನಸು ಮಾಡ್ತೀರಿ ಅಂತ ಆಶಿಸುತ್ತಾ ನೀವೆಲ್ಲ ಆ ಕನಸನ್ನು ಯಶಸ್ವಿ ಮಾಡಿ ಒಳ್ಳೆ ಸಂಸ್ಕಾರವಂತ ಪಡೆದು ದೇಶದ ಹೆಸರನ್ನು ಮುಂದೆ ತರಬೇಕಂತ ಆಶಿಸುತ್ತಾ ನನ್ನ ಸಮಯ ಮುಗಿದೆ ಅಂತ ಹೇಳುತ್ತಾ ನನ್ನ ಈ ಒಂದು ಜ್ಞಾನ ನೀವು ನೆನಪಿನಲ್ಲಿಟ್ಟುಕೊಂಡು ಬದುಕಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಮುಂದುವರ್ಸ್ಕೊಂಡು ಆಶಿಸುತ್ತಾ ನನ್ನ ಈ ಎರಡು ಮಾತನ್ನ ಎಲ್ಲ ಪೂಜ್ಯರ ಒಂದು ಚರಣಾರವಿಂದಕ್ಕೆ ಅರ್ಪಿಸುತ್ತಾ ಇಲ್ಲಿ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆಗಳು.